ಹಿಂದೆ ಒಬ್ಬ ಅದಾನ ನೋಡ, ಕುಯ್ ಕುಯ್.
ಹಾ, ಯಾರ ಪಿಟೇಲ್ ಬಾರ್ಸವ?
ಹಾ, ಏನ್ ಮಾಡ್ತಾನ ಗುರ್ತೈತೆ ನಾವು?
ಹಾ,
ಆ, ಇನ್ನು ಅನ್ನೋದು ಬೇಡ, ಎಲ್ಲ ಸಾತಿತ್ತು.
ಇರ್ಲಿ ಇರ್ಲಿ. ಹಾ, ಅದಕ್ಕ
झूठ बोलो कौवा काटे काले कौवे से डरियो, मैं मर के चले जाऊंगी तुम देखते रहो.
ಬಿಡು, ಅವ ಹಂಗ ಮಾಡ್ಲತ್ತೆ ನಾನು.
ಹಿಂಗ್ ಮಾಡ್ತಾನ.
ಇದು ಹೆಂಗ ಆಗ್ಲಕತ್ತದಪ್ಪ ಅಂದ್ರ ಗೀಗಿ ಪದ ಕಮ್ಮಿ, ಪಾರಿಜಾತ ಜಾಸ್ತಿ ಆಗ್ಲಕತ್ತದ ರೀ.
ಹೆಂಗವ? ಇಲ್ಲ ನಮ್ಮ ದೂತಿ
ಓತಿ ಕಟ್ಟಿನ ಓಟ ಬೇಲಿಯ ತನಕಾಲು,
ಹೌದಲ್ಲ.
ಏ ಓಡಿ ಆಡಿ ಮುರ್ಕೊಂಡು ನಿನ್ನ ಸ್ವಣಕ ಬೇದ್ಯತ್ತ ಬ್ಯಾಣಕ. ಏ ಓಡಿ ಆಡಿ ಮುರ್ಕೊಂಡು ನಿನ್ನ ಸ್ವಣಕ ಬೇದ್ಯತ್ತ.
ನಿನ್ನ
ಏನ್ ಹೇಳ್ತಾರಿಪ್ಪ?
ಮತ್ತೇನು ಹೇಳ್ತಾರೆ?
ಓತಿ ಕಟ್ಟಿನ ಓಟ ಎಲ್ಲಿ ತಕ?
ಎಲ್ಲಿತಾನ್ರಿ? ಬೇಲಿತನಲ್ಲ ಅಷ್ಟಲ್ಲ,
ಬೇಲಿ ತಕ. ಈ ಗಂಡ ಹಾಡವನ್ ಓಟ ಎಲ್ಲಿ ತಕ?
ಎಲ್ಲಿತನ ಬೇಲಿತನ ಅಷ್ಟ.
ಬೇಲಿ ತಕ ಆಟ.
ಬೇಲಿ ಮೇಲೆ ಕೊಂಡ್ರು ಹಿಂಗ ಹಿಂಗ
ಬೇಲಿಗೆ ಬೆಂಕಿ ಹಚ್ಚಿ ಬಿಡ್ತ ನಿಮ್ಮನ್ನ, ಒಳಗ ಸತ್ ಹೋಗಿದ್ರ ನಾಲ್ಕು ಮಂದಿ.
ಸುಟ್ಟು ಬಿಡು ಹೋಲಿ ನಾಲ್ಕು ಮಂದಿ ಆ ಕಡೆ ಸಾಕಾಗೈತೆ ಅವಕು.
ಅದಕ್ಕ ಏನ್ ಹೇಳತ್ಯಾರು?
ಏನಂತೀವ?
ಹೆಣ್ಣಿನಂದ್ರ ಹೆಂಗ ಯಾವಾರ, ಹೆಣ್ಣಿನ ದಗದಿಲ್ಲ ಅತ್ರಿ ಜಗದಾಗ.
ಹೆಂಗ್ರಿ? ಹ್ಞೂ, ಇವು ಹೇಳ್ತಾನ.
ಅಂತ ನಿನ್ನ ವಿಶ್ವಾಮಿತ್ರ
ಹಾ, ವಿಶ್ವಾಮಿತ್ರ ತಗದಲ್ಲ,
ಹೆಣ್ಣ ಹೆಣ್ಣ ಬ್ಯಾಡ, ಹೊಣ್ಣ ಬ್ಯಾಡ, ಮಣ್ಣ ಬ್ಯಾಡ, ಏನು ಬ್ಯಾಡತ್ ಗುಡ್ಡ ಹೊಕ್ಕ ತಪ ಮಾಡ್ತಿದ್ದ.
ಏನು ಬೇಡ. ಹೌದು, ವಿಶ್ವಾಮಿತ್ರ
ಬರೇ ಮೇನಕೆ ಕಾಲಾಗಿನ ಗ್ಯಾಜಿನಾದ,
ಗಿಲ್ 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 ಗಿಲ್
ಬರೇ ಗಿಲ್ಲ ಗಿಲ್ಲ ಅನ್ನುವಂತ ಗ್ಯಾಜಿನಾದ ಹೋಗಿ ಬಿತ್ತು ನೋಡ್ರಿ ಮದರಿ ವಿಶ್ವಾಮಿತ್ರನ ಕಿವ್ಯಾಗ.
ಆಹ, ಬಿದ್ದ ಏನಾಯ್ತವ?
ಉಟ್ಟುಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದತಿ ಬಸವಣ್ಣ.
ಹೌದು ಹೌದವ, ನಿಂದಲ್ಲ, ನಿಮ್ಮ ಅಜ್ಜನ್ ಸುದ್ದಿದ.
ನಿಂದಲ್ಲಿದ ನಿಮ್ಮ ಮುತ್ಯಾನ ಸುದ್ದಿ ಅಂತ ಒಂದು ಗಪ್ಪ ಯಾವ ಲಂಗಟುಗಳು.
ಹೌದು,
ನೀ ಯಾವ ಗಿಡದ ತಾಪಲು ತಮ್ಮ?
ಹಾ ಹೇಳ.
ಬರೇ ಒಂದು ಕಂಟಿ ಮ್ಯಾಲ ಒಂದು ಸೀರೆ ಬಿದ್ರ ಮೂರು ತಿಂಗಳು ನಿದ್ದೆ ಮಾಡಂಗಿಲ್ರಿ ಇವ.
ಒಟ್ಟ ಊಟನೂ ಇಲ್ರಿಪ್ಪ, ಜಪಸ್ಕೊಂತ ಕೂತು.
ಹಾ, ಓಟಿಲ್ಲ, ನೀರಿಲ್ಲ, ಕಾನ ಇಲ್ಲ, ಪೀನ ಇಲ್ಲ, ಸೋನ ಇಲ್ಲ, ಬರೀ ಆ ಕಡೆ ಅದ್ರ.
ಹ್ಞೂ, ಜಪಸ್ಕೊಂತ ಕುಂಡ್ರದ್ರಿ.
ಸಣ್ಣದೊಂದು ಕಂಟಿ ಮ್ಯಾಲ ಸೀರೆ ಬಿದ್ದಿತ್ತಂದ್ರ ಗಾಳಿಗೆ ಎಳಗ್ಯಾಡ್ಲಕತ್ತಿತ್ತಂದ್ರ ಆಹಾ ನನ್ನ ನೋಡಿ ಎಳಗ್ಯಾಡ್ತಾಳಿಕೆತ್ತ ನಾವು.
ಹಾ ಹಾ, ಬಸು ಬಸು
ಹಾ, ಅದಕ್ಕ ಹಂಗೇನ್ ಇರಂಗಿಲ್ರಿ ಬಸವಣ್ಣ.
ಇಲ್ಲ ತಮ್ಮ,
ಹತ್ತು ತಲೆ ರಾವಣಗ ಮಾಯಾ ಬೆನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ ಬಿಟ್ಟಿಲ್ಲ, ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪ್ಪಾಗೈತಿ ವಿಶ್ವಾಮಿತ್ರಗ ಮಾಯಾ ಬೆನ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಹಂಗು, ಅವಂಗೂ ಬಿಟ್ಟಿಲ್ಲ. ಹೌದಲ್ಲ?
ನಾನವ್ರ ಅದ್ರೊಳಗ ಬಿದ್ದು ಒದ್ದಾಡ್ಯಾರ.
ಹಾ, ಇದ್ರಾಗ
ಮಾಯಾ ನಾನ ಅನ್ನವ್ರನ್ನ ಬೆನ್ನ ಬಿಟ್ಟಿಲ್ಲ, ತಗೊಳಂಗಿಲ್ಲ ತಗೊಳಂಗಿಲ್ಲ, ತಗೋತಂದ್ರ ಹೊರಗೆ ಒಯ್ಯಂಗಿಲ್ಲ.
ಹೌದು. ಹಾ, ಹೋಗ್ಯಂಗಿಲ್ಲ.
ಅದಕ್ಕ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ ಅಂತ ಹೇಳಕತ್ತಿಪ್ಪ ಅಂದ್ರ ಹಂಗೇನ್ ಇರಂಗಿಲ್ಲ ತಮ್ಮ.
ಹಾ ಹಾ, ಹೇಳ್ತಾನೆ.
ಈ ವ್ಯವಹಾರ ಹಿಂಗಾಗೈತಿ.
ಹಂಗಿಲ್ಲ ತಮ್ಮ. ಹೌದು ಹೌದು.
ಅದಕ್ಕೆ ಏನು ಪ್ರಶ್ನೆ ಕೇಳಿದೀವು?
ಇನ್ನು ಏನ್ರಿ
ಸೀತಾ ಯಾರ ಮಗಳ, ಎಲ್ಲಿ ಸಿಕ್ಕಳು, ಆಕಿ ಹೆಸರಾಕಿ ನಾಮಕರಣ ಇಟ್ಟವ್ರು ಯಾರ?
ಇದನ್ನ ಹೇಳಬೇಕ ಬಸ್ಸು ನಡೀಲಿ.
ಭಕ್ತ ಬಸವ ಶಕ್ತಿದಿಂದ ಮುಕ್ತಿ ಹೊಂದಿದಾನ ಹುಚ್ಚ ಕೇಳ ಹುಚ್ಚ.
ಹೋಗ
ಹೆಚ್ಚೇತಿನವ್ರಂಗ ನೋಡಿ ಬ್ಯಾಡ ಪೇಚ.
ಹಾಗೆ ಆಗ ಹಾಗೆ ಆಗ ಹಾಗೆ.
ದರೆಯೋಳು ಮೆರೆಯುವ ಹಿರೇ ಸಾವಳಗಿ
ಹೌದವ್ವ.
ಶಿವಯೋಗಿ ಸದ್ಗುರುವಿನ ಪೀಠ.
ಆ
ದಸ್ತಗೀರ ಮಾಡಿದರ ಅಲ್ಲಿ ಊಟ.
ಆ
ಕಂದ ವಿದ್ಯೆಯ ತೆಳೆಯಂಜಲ ತಾಟ.
ಆ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿಯ ಏ ಕೊಳ್ಳಾಗ ಕಟ್ಟ್ಯಾರ ಏಳು ಎಂಟ ತಿಂಡಿಯ.
ಶಕ್ತಿ ಕಮಾಂದ ಏ ಕೊಳ್ಳಾಗ
ಗಡಿಗೆ ತೊಳೆದ ಅಡಿಗೆಯ ಮಾಡಿಲ್ಲ ಹುಡುಗಿ ನಡಿ ಚಲೋ ಇಲ್ಲ.
ಹೌದು ಹೌದಲ್ಲ.
ಆ ಗಡಿಗೆ ತೊಳೆದ ಅಡಿಗೆ ಮಾಡಿಲ್ಲ ಅಂತ ಹೇಳ್ತಿ.
ಹಾ ಮತ್ತ
ಅದ ಗಡಿಗೆಯಾಗಿ ಎಷ್ಟು ದಿವಸ ತಕ ತಿರುಗೇದಿ.
ಹ್ಞೂ ಎಷ್ಟು ದಿವಸ
ಗಡಿಗೆ ಆಶಯಕ್ಕಾಗಿ ಕುಂಬಾರನಲ್ಲಿ ಹನ್ನೆರಡು ವರ್ಷ ದುಡಗಿದೆ ದುಡದಿ.
ದುಡಿವಿ.
ಗಡಿಗೆ ನಡಿಗೆ ಸೇವಿಸಿ ಆನಂದ ಪಡದಿ.
ಹೌದು ಹೌದವ್ವ.
ಗಡಿಗೆ ಹೆಂಗ ಬಿಟ್ಟೋಗಲಿ ಅಂತ ಬಡ್ಕೊಂಡ ಅಳತಿದ್ದಿ.
ಅಳ್ತಿದ್ದಿ,
ಗಡಿಗೆ ತಯಾರಾಗುವ ಮೊದಲನ
ಅಡವೆ ಕಾಯ್ಕೊಂಡು ಆರಿಸ್ತಿದ್ದಿ.
ಅದಕ್ಕೆ ನಮ್ಮ ಅಂದೇವಾಡಿಯವ್ರು ಮಾಡಿಟ್ಟಾರಿಪ್ಪ.
ಹಾ ಹೌದವ್ವ.
ಗಡಿಗೆ ಬೇಕ ಗಡಿಗೆ ಬೇಕಂತೇಳಿ ಗಡಿಗೆ ಸಂಬಂಧನ ಹಸು ನೀರ ಕಾನ ಪೀನ ಎಲ್ಲ ಬಿಟ್ಟು ಹನ್ನೆರಡು ವರ್ಷ ತಪ್ಪಾಗೈತದಿ.
ಹಾ ಹೌದ್ರಲ್ಲ.
ಆ ಅದ ಗಡಿಗೆ ಸಂಬಂಧನ ಕುಂಬಾರನ ಮನೆ ಮುಂದೆ ಇಪ್ಪತ್ತು ಸಲ ಎರ್ಜರಿ ಹಾಕಿದಿ.
ಹೌದು. ಹಾ ಏ ಹಾಕ್ಯಲ್ಲ ತಿರ್ಗಾಡಲ್ಲ ಎದಕ್ಕ?
ಎದಕ್ಕ? ಗಡಿಗೆ ನನಗ ಬೇಕಂತ ಹೇಳಿ.
ಹಾ
ಮ ಗಡಿಗೆ ಬ್ಯಾಡ, ನಾವು ಆ ಗಡಿಗೆ ಯಾಕೆ ತಗೊಂಡು ಬಡದಾಡ್ತಿದ್ವಿ? ಗಡಿಗೆನ ಗಡಿಗೆನ ಹುಡುಗ
ಎಲ್ಲಿ ಹೋದ ಸರಿ ಇವು ಎಲ್ಲಿ ಹೋದ್ರು ನೀವು ತಾಳಿನ ಬಾಡೆ ಏ
ಕಿಲದ ನೋಡ್, ಕೈಯ ಬಾಟ್ಲಿ ಹಿಡ್ಕೊಂಡು ಬರ್ಲಾತಿ ನಾವು ತಾಳಿನ ಬಾಡಿಯ.
ಯಾಕೆ ಹೋದ್ ಒಬ್ಬ ತಲಿ ಹಿಡ ಒಬ್ಬ ಒಲಿ ಹೋದವನ ಆ ಗಡಿಗೆಯಾಗ ನಾನು ಹುಟ್ಟಬೇಕತ್ತ, ಇವನ್ ಹುಟ್ಟಬೇಕತ್ತ ಗಡಿಗೆ.
ಹಾ ಇವಂದ ಅಲ್ಲ, ನಿನ್ನ ಹುಟ್ಟಿಗೆ ನನ್ನ ಹುಳ ಹತ್ಲಿ. ಆ ಹುಟ್ಟ ಯಾಕ ತಂದದೀವ್ ನಮ್ಮ ಗಡಿಗ್ಯಾಗ?
ಯಾಕೆ ಹೋತಮ್ಮ?
ಗಡಿಗೆ ನೋಡು, ಹುಟ್ಟ ಬೇಕು ಅಂತ ಹೇಳಿ ಗಡಿಗೆ ಐತಿ, ಒಳಗ ಹುಟ್ಟ ಆಡಿಸ್ತಿ.
ಹಾ ಹೇಳಲ್ಲ. ಹೌದು,
ಮ ಗಡಿಗೆನ ಇರ್ಲಿಕ್ಕಂದ್ರೆ ಏನ ಮೂರ್ ನಾಲ್ಕು ಮಂದಿ ಅಲ್ಲೇ ಆಡಿಸ್ಕೋತೀರಿ ನಂತನ.
ನಿಮ್ ನಿಮ್ಮ ಒಳಗ ಆಡ್ಸ್ಕೋರಿಪ್ಪ, ನಮಗ ಬೇಕಾಗಿಲ್ಪ ನಿಮ್ಮದು ಹುಟ್ಟು
ನಿಮ್ಮ ಹುಟ್ಟುನು ಬೇಡ, ನಿಮ್ಮ ಗಟ್ಟುನು ನಮಗ್ ಬೇಕಾಗಿಲ್ಲ.
ಏನೂ ಬ್ಯಾಡ.
ಇದು ಹೆಂಗಾಲ ಐತಿ ಗೊತ್ತೇನ?
ಹೆಂಗ್ಯವ
ಇವ್ರ ದಗದ್ ಬ್ಯಾರೆ ಐತಿ ಹೇಳ.
ಇವ್ರದ್ದು ಹೆಂಗ?
ಬೋರ್ಡ್ ಎಲ್ಲ ಚಲೋ ಐತಿ ಖರೆ, ಪೀಸ ಸುಟ್ಟಾವ, ಪೀಸಿನ ಕಡೆ ಕೆಲಸನ ಇಲ್ಲ.
ಇಲ್ಲ ಇಲ್ಲ,
ಇದು ಮಾತ್ರ ರೀಚಾರ್ಜ್ ಹೊಳ್ಳಿ ಚಾರ್ಜ್ ಆಗ್ಬೇಕಾದ್ರೆ ಬೋರ್ಡ್ಕ ಬರ್ಬೇಕ.
ಏ ನಮ್ಮ ಕಡೆನ ಬರ್ಬೇಕ.
ಹಂಗ ನೋಡ, ಬೋರ್ಡ್ ಅನ್ನುವಂಥದ್ದು ಏನೈತಿ ಅದು ಹೆಣ್ಣು ಬೇಕ.
ಹೌದು ಹೌದಲ್ಲ,
ಹುಟ್ಟಾಗ್ಬೇ ಹುಟ್ಟ ಆಡ್ಬೇಕಾದ್ರೂ ಗಡಿಗೆ ಬೇಕ, ಕಡಗೋಲ ಆಡ್ಬೇಕಾದ್ರೂ ಗಡಿಗೆ ಬೇಕ, ಅಡಿಗೆ ತಯಾರಾಗ್ಬೇಕಾದ್ರೂ ಗಡಿಗೆ ಬೇಕ, ಬರೇ ಒಂದು ಸರ್ಬತ್ ಮಾಡ್ಬೇಕಾದ್ರೂ ಎರಡು ಗಡಿಗೆ ಬೇಕ, ನೀ ಮಣ್ಣಿನ ಮಣ್ಣು ಕೊಡ್ಬೇಕಾದ್ರೂ ಗಡಿಗೆ ಬೇಕ, ನಿನ್ನ ಓದ್ ಹೋಗಿಬೇಕಾದ್ರೂ ಈ ಮಣ್ಣು ಅನ್ನುವಂಥ ಗಡಿಗೆ ಈಕೆ ಒಳಗ್ ಕರ್ಕೊಂಡಾಗ ನೀ ಹೋಗಬೇಕಾಗೈತಿ.
ಬೇಕಾ ಬೇಕಲ್ಲ. ಹೌದು ಹೌದು, ಏ ಬೇಕ ಬೇಕ ಬೇಕ. ಹೌದು ಹೌದು.
ಅದಕ್ಕೊಂದು ಮಾತು ಹೇಳ್ಯಾರ ನೋಡ್ರಿ,
ತಂಗಿ ಮತ್ಯಾವುದು? ಅಕ್ಕವ ಮಾದೇವ ಮಾಯವ್ವ
ಅದನ್ನ ಹೇಳಿಬಿಟ್ಟಿವಪ್ಪ ಅವರಿಗೆ.
ಹೇಳಿದ್ರು ಅವ ಮಾಯವ್ವನಕ್ಕಿ ಒಬ್ಬಕಿ ಗಂಡಸ ಮಗ ಆತ, ಅವಾಗ ಮೀಸ ಅದಾವಲ್ಲ.
ಹಾ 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 ಅಂದ್ರ ಚಿಂಚಲಿ ಮಾಯಕ್ಕ.
ಹಾ ಇಲ್ಲಿ ಹೇಳ.
ಕುಳುಕುಳು ಮಾಡ್ಯಾನ ಇಲ್ಲಿ ಕುಳುಕುಳು.
ಅವ್ ಕುಳುಕುಳು ಮಾಡ್ಲತ್ತೇನೋ, ಅವ್ನು ನೋಡಿ ಗುಳುಗುಳು ಮಾಡೋದಲ್ಲ.
ಏ ನಂದ ಇದನ್ನು ನೋಡೋಣ ತಲೆನೇ ತಿರುಗೈತಿ ನನಗೆ.
ಅದಕ್ಕ ಚಿಂಚಲಿ ಮಾಯಕ್ಕ ಗಂಡಿನ ವೇಷ ಐತಿ ಅಂತ ಹೇಳ್ದಿ.
ಹಾ ಹಾ ಹೇಳಲ್ಲ.
ಗಂಡಿನ ವೇಷ ಐತಂದ್ರ ಸೀರೆ ಉಡಬಾರ್ದಲ್ಲ,
ಹಾ ಖರೆ ಐತಲ್ಲ.
ಸೀರೆ ಉಡಬಾರ್ದದ.
ಮತ್ತೆ ಹೆಸರು ನೋಡು, ಚಿಕ್ಕ ಮಾಯಕ್ಕ ಐತಿ.
ಹಾ, ಮಾಯಕ್ಕ ಮಾಯಪ್ಪ ಅಂದಾರನ ಕೇಳು.
ಇಲ್ಲ
ಏ ಲಾಯಪ್ಪ,
ಏ ಕಾಯ್ರಿ ಬೇಟ ಮಗ
ಪೇಟಕ ಕಣ್ಣಾಗಿನ ಗೋಟಿ ನಿಕ್ಕಲ್ದುಕೆ
ಒಟ್ಟು ಕಣ್ಣಾಗ ಏನದ್ಲ ಈ ಕಡ್ಡಿ ಚುಚ್ಚುನು ಗುಡ್ಡಾಗಿ ತಿರ್ಗಾಡಂಗ ತಿರ್ಗಾಡಿಲ್ಲ ಏನವಪ್ಪ.
ಎಲ್ಲಿ ಹೇಳಿ ಮಾತು ನಮಗ ಮೂಲದ ಇವು ಕುಡ್ಡಾಗಿ ತಿರುಗಿರ್ನು ಇತನ ಮೇಟಿಗೆ ಹಚ್ಚಬೇಕಲ್ಲ.
ಹೌದಲ್ಲ?
ಅಂತ ಹುಚ್ಚ ಗಂಡನ ತಂದ ಮೇಟಿಗೆ ಹಚ್ಚಿ ಬಿಟ್ಟಾಳ ಹೇಮರೆಡ್ಡಿ ಮಲ್ಲಮ್ಮ.
ಹೌದು ಹೌದು, ಜಗತ್ತನೇ ಸಾರ್ತೈತಿ.
ಜಗತ್ತಿನ ಕೊಂಡಾಡ್ತದ.
ಹೌದವ.
ತಗೋ ರೊಕ್ಕ ಕಡೆ.
ಏ ಬರ್ರಿ ಕಾಕ. ಯಾಕೆ ಮಾಡ್ದ ಮಣ್ಣೆ ಯಾಕೆ ಬೇಡಾಕ ಬಂದವು?
ಹಾ, ಅವ್ ಹೆಂಗಾಗೈತಿ ಗೊತ್ತೇನ?
ಅವನು ಹಿಂದೆ ಒಬ್ಬ ಅದಾನ ನೋಡ, ಕುಯ್ ಕುಯ್.
ಹಾ, ಯಾರ ಪಿಟೇಲ್ ಬಾರ್ಸವ.
ಹಾ, ಏನ್ ಮಾಡ್ತಾನ ಗುರ್ತೈತೆ ನಾವು?
ಹಾ,
ಆ ಇನ್ನು ಅನ್ನೋದು ಬೇಡ, ಎಲ್ಲ ಸತ್ತಿತ್ತು.
ಇರ್ಲಿ ಇರ್ಲಿ. ಹಾ, ಅದಕ್ಕ
झूठ बोलो कौवा काटे काले कौवे से डरियो, मैं मर के चले जाऊंगी तुम देखते रहो.
ಬಿಡು, ಅವ ಹಂಗ ಮಾಡ್ಲತ್ತೇನ.
ಹಿಂಗ್ ಮಾಡ್ತಾನ.
ಇದು ಹೆಂಗ ಆಗ್ಲಕತ್ತದಪ್ಪ ಅಂದ್ರ ಗೀಗಿ ಪದ ಕಮ್ಮಿ, ಪಾರಿಜಾತ ಜಾಸ್ತಿ ಆಗ್ಲಕತ್ತದ ರೀ.
ಹೆಂಗವ? ಇಲ್ಲ ನಮ್ಮ ದೂತಿ ಕೆಲಸನ ಹಂಗಲ್ಲ.
ಅದಕ್ಕೆ ಹಂಗೇನ್ ಇರಂಗಿಲ್ಲಪ್ಪ. ಅದಕ್ಕೆ ಅವ್ರೇನು ಹೇಳಕತ್ಯಾರು, ಗಡಿಗೆ ತೊಳೆದ ಅಡಿಗೆ ಮಾಡಿಲ್ಲ, ಹುಡುಗಿ ನೆಡ ಚಲೋ ಇಲ್ಲ ಅಂತ ಇವ್ರು ಹೇಳತ್ಯಾರು.
ಉಪ್ಪಿನಕಾಯಿ ಮ್ಯಾಲ ಏನ್ ಹೇಳ್ತಾನು ಹೇಳ್ತಲ್ಲ.
ಅದಕ್ಕೆ ಏನಾಗ್ಬೇಕಾಗೈತಿಪ್ಪ?
ಹಾ, ಏನಾಗ್ಬೇಕಾಗಿತ್ರಿ? ಒಂದು ಕ್ಯಾಲಿ ಹಾಡಿ ಕೊಡ್ರಿ ಸತ್ರ ಹೋಲಿ ಹೋಲಿ ಆ ಕಡೆ ಗಂಟು ಕೊಡ್ಕೊಂಡು ಊರಿಗೆ.
ಕ್ಯಾಲಿ ಹಾಡಿ ಕೊಟ್ಟು ಬಿಡ್ಬೇಕಾಗೈತಿ. ಕೊರವ್ಯಾನ ಮಾಡಿ ಕೊಂಡೇನ ಕೊಂಚೆ ಕೊರವಂಜ ನಾನು, ಕೊರವ್ಯಾನ ಮಾಡಿ ಕೊಂಡೇನ,
ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿ ಕೊಂಡೆನ, ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿ ಕೊಂಡೆನ. ಆ ಮಗ
ಈ ಕೊರವ್ಯಾನ ಮಾಡಿ ಕೊಂಡೇನ, ಮೊದಲಿ ಕೊರವ್ಯಾನ ಮಾಡಿ ಕೊಂಡೇನ, ಕೊಂಚೆ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೇನ, ಕೊಂಚೆ ಕೊರ ಹಾ
ತಡಿ ತಡಿ ತಂಗಿ, ತಡಿ ತಡಿ, ಇಲ್ಲಿ ತಮ್ಮ ಬಂದಾನ.
ತಗೋ
ಹ್ಞೂನವ್ವ.
ಕೊಂಡೇನ ಕೊಂಚೆ ಕೊರವಂಜಿ ನಾನು.
ಹೌದಲ್ಲ?
ಯಾವ ಕೊರವೇನ?
ಯಾವುದು
ಈ ಮದರಿ ಕೊರವೇನ.
ಈ ಕೊರಿಮನ
ಇದನ್ನ ಮಾಡಿಕೊಂಡ ಜಲಮ ಹೈರಾಣ ಆಗ್ಯದರಿ ನಂದು.
ಚಲೋ ಆಗೈತೆ ಹೋಗಿ ಎಲ್ಲಿ ಬೇಕ ತಿರ್ಗಾಡ.
ಕೊರವ್ಯಾನ ಮಾಡಿ ಕೊಂಡೆನ, ಮದರಿ ಕೊರವ್ಯಾನ ಮಾಡಿ ಕೊಂಡೆನ, ಕೊಂಚೆ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೆನ.
ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿ ಕೊಂಡೆನ, ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿ ಕೊಂಡೆನ.
ಆ ಮಗ
ದೂರದಿಂದ ಬಂದ ಕೆವ್ವ ನಾನು ಮೂರು ಲೋಕದ ಸುದ್ದಿ ಬಲ್ಲೇನೋ.
ಹೌದು ಹುಡುಗ.
ದೂರದಿಂದ ಬಂದ ಕೆವ್ವ ನಾನು ಮೂರು ಲೋಕದ ಸುದ್ದಿ ಬಲ್ಲೇನೋ.
ಹೌದ.
ಏ ಮೂರು ಮೂರ್ತಿಗಳ ಮುರಿದ ನೆಲವ ನೆಲಕಲಾರದ ಬಗಲಿಗೆ ಹಾಕಿನ.
ಮಾಡಿ ಕೊರವನ್ನ ಮಾಡಿ ಕೊಂಡೆನ ಪಂಚ ಕೊರವನ್ನ ನಾನು ಕೊರವನ್ನ ಮಾಡಿ ಕೊಂಡೆನ ಆ ಮಗ.
ಈ ಕೊರವ್ಯಾನ ಮಾಡಿ ಕೊಂಡೆನ, ಮೊದಲಿ ಕೊರವ್ಯಾನ ಮಾಡಿ ಕೊಂಡೆನ, ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೆನ.
ಪಂಚ ಕೊರವಂಜ ನಾನು ಪಂಚ ಕೊರವಂಜ ನಾನು ಕೊರವನ್ನ ಮಾಡಿ ಕೊಂಡೆನ ಪಂಚ ಕೊರವಂಜ ನಾನು ಕೊರವನ್ನ ಮಾಡಿ ಕೊಂಡೆನ ಆ ಮಗ. ಇನ್ನು ಇನ್ನು ಪಿನ್ನೋಡ್ ತರಬೇಕಾಗ್ತೀನಿ.
ಅದಕ್ಕೇನು ಅದೇ ರೀತಿಯಾಗಿ ಬಲಸಿದ್ದನವರು ಕಂಜಾರೆ ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಬನ್ಸಿದ ಕಂಜಾರಿ.
ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಬಾರಿಗಿದ್ದೇನೆ.
ಹೌದು ಬಾ.
ಅದಕ್ಕೆ ಹೇಳ್ತಾರೆ, ದೂರದಿಂದ ಬಂದ ಕೆವ್ವ ನಾನು ಮೂರು ಲೋಕದ ಸುದ್ದಿ ಬಲ್ಲೇನು, ಮೂರು ಮೂರ್ತಿಗಳ ಮುರಿದ ನೆಲವ ಮಾಡಿ ನೆಲಕಲಾರದ ಬಗಲಿಗೆ ಹಾಕಿನ.
ಹೌದು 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 ಹೌದಿವ. ಹೌದು ಹೌದ.
ಯಾವ ಮೂರ್ತಿಗಳ
ಬರ್ರಿ ಅಣ್ಣ.
ಅದು ಇವ್ರೇ ಚೌಡೇಶ್ವರಿ ಯಾತ್ರಾ ಕಮಿಟಿ ಮಂದ್ರಪತ್ರಿ ಚೌಡೇಶ್ವರಿ.
ಮಂದ್ರಪ್ರಿ? ಹೌದ್ರಿ, ಹೌದ್ ಹೌದ್ರಿ.
ಹೌದು ಕೊಟ್ಟಾರ ಕೊಟ್ಟ.
ಈ ಕೊರವ್ಯಾನ ಮಾಡಿ ಕೊಂಡೆನ ನಾನು, ಕೊರವ್ಯಾನ ಮಾಡಿ ಕೊಂಡೆನ, ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೆನ.
ಪಂಚ ಗೊರವಂಜ ನಾನು ಗೊರವನ್ನ ಮಾಡಿ ಕೊಂಡೆನ ಪಂಚ ಗೊರವಂಜ ನಾನು ಗೊರವನ್ನ ಮಾಡಿ ಕೊಂಡೆನ ಆ ಮಗ.
ಬ್ರಹ್ಮಾಂಡಂಬುವ ಬುಟ್ಟಿ ಹೊತ್ತಿನ ನವಕಾಂಡ ಪೃಥ್ವಿ ಅದರಾಗಿಟ್ಟೇನ.
ಮತ್ತೇನೋ ಹೊಡಿ ಒಂಬತ್ತ ಮುತ್ತು
ಬ್ರಹ್ಮಾಂಡಂಬುವ ಬುಟ್ಟಿ ಹೊತ್ತಿನ ನವಕಾಂಡ ಪೃಥ್ವಿ ಅದರಾಗಿಟ್ಟೇನ.
ಹೌದು ಹುಲಿ.
ಏ ಆಕಾರ ವಿಕಾರ ಯಕಾರ ಮುರು ನಿರಾಕಾರದಾಗ ನಿಂತ ಬಿಟ್ಟೇನ.
ಗೊರವನ್ನ ಮಾಡಿ ಕೊಂಡೆನ ಪಂಚ ಗೊರವಂಜ ನಾನು ಗೊರವನ್ನ ಮಾಡಿ ಕೊಂಡೆನ ಆ ಮಗ.
ಈ ಕೊರವ್ಯಾನ ಮಾಡಿ ಕೊಂಡೆನ, ಮಳ್ಳ ಕೊರವ್ಯಾನ ಮಾಡಿ ಕೊಂಡೆನ, ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೆನ.
ಪಂಚ ಗೊರವಂಜ ನಾನು ಪಂಚ ಗೊರವಂಜ ನಾನು ಗೊರವನ್ನ ಮಾಡಿ ಕೊಂಡೆನ ಪಂಚ ಗೊರವಂಜ ನಾನು ಗೊರವನ್ನ ಮಾಡಿಕೊಂಡೆನ ಆ ಮಗ.
ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿನ ಸಿಗಲಿಲ್ಲವ್ವ ನನಗಿಂತ ಗಂಡನ.
ಎಂತ ಗಂಡನೋ ಹೌದಲ್ಲ? ಹಾ ಹಾ ಒಂಬತ್ತು ಮುತ್ತು.
ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿನ ಸಿಗಲಿಲ್ಲವ್ವ ನನಗಿಂತ ಗಂಡನ.
ಏನು ಎಂತ ಗಂಡನೋ
ಏನು ಮಾಡ್ತಾರೋ?
ಏನು ಗಂಡ ನೋಡ,
ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿನ ಸಿಗಲಿಲ್ಲವ್ವ ನನಗಿಂತ ಗಂಡನ.
ಯಾ ಗಂಡ ನನಗ ಬೇಕ?
ಹಾ
ಯಾ ಗಂಡ ಅವ?
ಅವ ಹೇಳ್ತಾನಲ್ಲ ಬಂದ್, ಬರೀ ನಾವ ಹೇಳೋದಾದ್ರ ಮತ್ತ ಅವ ಎದಕ್ ಬಂದಾನ?
ಹಿಂಗ ಎಂತ ಗಂಡವ
ಹಾ ಎಂತ ಗಂಡ ನೋಡು, ಏನ್ ಏನ್ಕಿಂತ ತೊಗಲು ತುಂಬುದು ತಿರುಗತೈತಿ ಏನ್ ಈ ಗಂಡು, ಅದ ಡಪ್ಪು ಬಾರಿಸ್ತತಿ ಏನ ಆದ ಗಂಡು, ಏನ ತೊಗಲಿನ ಗಾಂಡು, ಏನ ಎಲುವಿನ ಗಾಂಡು, ಏನ ಪಿಟಿಯಲ ಗಾಂಡು.
ಹಾ ನೋಡು, ಇವನು ಬೇಡ, ಇದು ತಮ್ಮ ಐತಿದ. ಏನ ಮುಂದೆ ಹಾಡ್ತಾನ ಅವಂಗ ನಮಗ್ ಕುಸ್ತಿ.
ಹಾ
ಇದು ಏನ್ ಬೇಡ ಬಿಟ್ಟಿಲ್ದ, ನಮ್ಮ ತಮ್ಮನ ಐತ, ಸುಮ್ ಬಂದ ನಾವು.
ನಿಂದು ಎಟ್ಟಾರ್ದ ಮಾತು ಕಳಜರ ಜಗತ್ತೈತಿ ನಾ ಕಡೆ.
ಏ ಜಗುದಲ್ಲ, ತಳದ ದೋಸ್ತಿ ಐತಿ, ಅದು ಚಡ್ಡಿ ದೋಸ್ತಿ.
ಹಾ
ಸುಮ್ಮ ಇನ್ ಏನ ಬಿಟ್ಟಲ್ಕ ಅವನ ಮನುಷ್ಯ ಹೋಗೈತೆ, ನಮ್ಮ ತಮ್ಮ ಬಂದ ನಾವು.
ಹಾ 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 ಇರ್ಲತಿ ಕಳ್ಸಿನತಿಯ.
ಹೌದು
ಅದಕ್ಕೆ ಹೇಳ್ತಾರ ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿನ ಸಿಗಲಿಲ್ಲವ್ವ ನನಗೆ ಇಂಥ ಗಂಡನ.
ಹೌದವ.
ನೋಡು, ಲಕ್ಷ ಚೌರ್ಯಾಸಿ ಸರ್ವ ಎಲ್ಲ ಮುರಿದು
ಹಾ ಹಾ ಹಾ
ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ತಿ.
ಹೌದು ಹೌದಲ್ಲ.
ಅದಕ್ಕೆ ಹೇಳ್ತಾರಪ್ಪ, ಎಲ್ಲ ನಿನ್ನಿಂದ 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 ಅಂದ್ರೆ ಏನ್ ಆಗೈತಿ ನಿನ್ನಿಂದ ಅದನ್ನ ಹೇಳ.
ಏನಂತೆವ? ಏನಾಗೈತೆ ತಮ್ಮ ಬೇಕಲ್ಲ?
ಅದಕ್ಕ ಈ ಶರೀರ ಒಳಗ ಕೊರಿವೆ ಆದವ ಯಾರ?
ಹಾ ಹಾ ಹೌದು, ಕೊರವಿ ಆದವ ಯಾವ?
ಕೊರಿವೆ ಕೊರಿವ್ಯಾನ ಗಂಡನ ಮಾಡ್ಕೊಂಡ ಅಂತ ಹೇಳಾಕಿ.
ಹೌದು
ಕೊರಿವೆ ಆದಂತವ ಯಾರ? ಅವನ ಹೆಸರು ಏನ? ಶರೀರ ಒಳಗ ಶೋಧ ಮಾಡಿ ಕೊಡು.
ಮಾಡಿಪ್ಪ.
ಕೊರವ್ಯಾನ ಮಾಡಿ ಕೊಂಡೇನ ಕೊಂಚ ಕೊರವಂಜ ನಾನು, ಕೊರವ್ಯಾನ ಮಾಡಿ ಕೊಂಡೇನ.
ಪಂಚ ಕೊರವಂಜ ನಾನು ಕೊರವೆಲ್ಲ ಮಾಡಿಕೊಂಡೆನ, ಪಂಚ ಕೊರವಂಜ ನಾನು ಕೊರವೆಲ್ಲ ಮಾಡಿಕೊಂಡೆನ. ಆ ಮಗ
ಎಂಗಳಿಗೆ ಊರ ಬಿಟ್ಟ ಬಂದೇನ, ಆದಿಶಕ್ತಿನ ಕೂಡಿಕೊಂಡೇನ.
ಹೌದು ಕಾಶಿ,
ಹೌದಾ ಹುಲಿಗೋಡ್ರೆ?
ಹೌದು ಹೌದು.
ಅದಕ್ಕೇನ್ ಹೇಳ್ತಾರೋ?
ಏನ್ ಹೇಳ್ತಾರೆ ಅವ?
ಇಂಗಳಿಗೆ ಊರ ಬಿಟ್ಟು ಬಂದೇನ, ಆದಿಶಕ್ತಿನ ಕೂಡಿಕೊಂಡೇನ.
ಸಾಕ.
ಏ ಲಾಲ ಮಮ್ಮದ ಮಕ್ಕಳ ನಾಡೆ ಮಲ್ಲ ಹಸನಗ ಮೊರೆ ಹೊಕ್ಕಿನ.
ಅಂದೇನೋ ಕೊರವೆಲ್ಲ ಮಾಡಿ ಕೊಂಡೆನೋ, ಪಂಚ ಕೊರವಂಜ ನಾನು ಕೊರವೆಲ್ಲ ಮಾಡಿ ಕೊಂಡೆನೋ. ಆ ಮಗ
ಈ ಕೊರವ್ಯಾನ ಮಾಡಿ ಮೊದಲಿ ಕೊರವ್ಯಾನ ಮಾಡಿ ಕೊಂಡೇನ.
ಕೊಂಡೆನ ಕೊಂಡೆನ ಪಂಚ ಕೊರವಂಜ ನಾನು
ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೇನ.
ಮಾಡಿ ಕೊಂಡೆನ. ಆ.